ಮೈಸೂರಿನ ಹಲವು ಭಾಗದಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವಿನ ಅಲೆಯನ್ನೇ ಬಳಸಿಕೊಳ್ಳೋದಿಕ್ಕೆ ಸಿದ್ದರಾಮಯ್ಯ ಸರ್ಕಸ್ ನಡೆಸ್ತಾ ಇದ್ದಾರೆ. ಅವರು ಇಪ್ಪತ್ತೆಂಟು ಕ್ಷೇತ್ರ ಗೆಲ್ತೀವಿ ಅಂತ ಹೇಳ್ತಾರೆ, ಸಾಧ್ಯನಾ? ಇದು ಸಿದ್ದರಾಮಯ್ಯ ಅವರ ಮಾತು. ಮೈತ್ರಿಯಿಂದ, ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ನಮಗೆ ಲಾಭ ಆಗುತ್ತೆ, ಇಪ್ಪತ್ತು ಕ್ಷೇತ್ರಗಳಲ್ಲಿ ನಾವೇ ಗೆಲ್ತೀವಿ, ಅವರು ಇಪ್ಪತ್ತೆಂಟು ಕ್ಷೇತ್ರ ಗೆಲ್ತೀವಿ ಅಂತ ಹೇಳ್ತಾರೆ, ಸಾಧ್ಯನಾ ಅದು? ಬಿಜೆಪಿಯವರ ರೀತಿ ನಾವು ಸುಳ್ಳು ಹೇಳೋದಿಲ್ಲ, ಇಪ್ಪತ್ತು ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ, ಸತ್ಯನೇ ಹೇಳ್ತೀವಿ, ಅಷ್ಟು ಕ್ಷೇತ್ರಗಳನ್ನ ನಮ್ದಾಗಿಸ್ಕೊಳ್ತೀವಿ. ಜೆಡಿಎಸ್ ಜೊತೆಗೆ ನಾವು ಮೈತ್ರಿ ಆಗಿದ್ದಾಗ ಸಮಸ್ಯೆ ಆಗಿತ್ತು, ಈಗ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ನಮ್ಗೆ ಲಾಭ ಆಗುತ್ತೆ ಹೊರತು ಸಮಸ್ಯೆ ಆಗೋದಿಲ್ಲ. ಕಾಂಗ್ರೆಸ್ ಟಿಕೆಟ್ ಹಂಚಿಕೆಯಲ್ಲಿ ಕಗ್ಗಂಟು ಕೂಡ ಆಗಿಲ್ಲ, ನಾಳೆ ಅಥವಾ ನಾಡಿದ್ದು ಅಭ್ಯರ್ಥಿಗಳ ಹೆಸರು ಅಂತಿಮವಾಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ ಮೈಸೂರಲ್ಲಿ. ಇನ್ನು ಮೈಸೂರಿನ ವಿಚಾರವಾಗಿ ತಗೊಂಡ್ರೆ ಅಲ್ಲಿ ಇರುವಂತಹ ಕಾಂಗ್ರೆಸ್ನ ಭರ್ಜರಿ ಗೆಲುವಿನ ಅಲೆಯನ್ನೇ ಬಳಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಸರ್ಕಸ್ ಮಾಡ್ತಾ ಇದ್ದಾರೆ. ಮೈಸೂರಿನ ಐದು ಭಾಗಗಳಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವನ್ನ ಕಂಡಿರೋದು. ಈ ಹಿಂದೆ ಮೈಸೂರು ಲೋಕಸಭೆ ಭಾಗವಾದಂತಹ ಮಡಿಕೇರಿ, ಪಿರಿಯಾಪಟ್ಟಣ, ವಿರಾಜಪೇಟೆ, ಚಾಮರಾಜ ಮತ್ತು ನರಸಿಂಹರಾಜದಲ್ಲಿ ಕಾಂಗ್ರೆಸ್ ಗೆಲುವು ದಾಖಲಿಸಿದೆ.
ಇಪ್ಪತ್ತು ಗೆಲ್ತೀವಿ ಅಂತ ಹೇಳಿಲ್ವೇನೆಯ? ಇಪ್ಪತ್ತು ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೀವಿ.
ಹೆಚ್ಚು ಕಾಂಗ್ರೆಸ್ ಶಾಸಕರು ಇದ್ದಾರೆ, ಹಾಗಾಗಿ ಗೆಲ್ಲಲೇಬೇಕಾದಂತಹ ಒತ್ತಡದಲ್ಲಿ ಸಿಎಂ ಕೂಡ ಇದ್ದಾರೆ.
ಬಿಜೆಪಿಯವ್ರ ಥರ ಸುಳ್ಳು ಹೇಳಲ್ಲ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆದ್ಬಿಡ್ತೀವಿ, ಗೆದ್ದರ
ಹಾಗಾಗಿ ಈ ಮೈಸೂರು ಕಣವನ್ನ ಅತ್ಯಂತ ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ.
ಅದರಿಂದ ನಮ್ಗೆ ಅನುಕೂಲ.
ಕಳೆದ ಬಾರಿ ನೀವು ಅವ್ರ ಜೊತೆ ಆಗಿದ್ರಿ.
ಅದು ಅನುಕೂಲ ಆಗಲಿಲ್ಲ.
ಪ್ರೆಸೆಂಟ್ ನಿಮಗೆ ಕಾನ್ಫಿಡೆಂಟ್ ಇದೆ ಸರ್, ಎಷ್ಟು ಕ್ಷೇತ್ರ ಗೆಲ್ಬೋದು ಅಂತೇಳಿ? ಇಪ್ಪತ್ತೆಂಟು.
ಇಪ್ಪತ್ತು ಗೆಲ್ತೀವಿ ಅಂತ ಹೇಳಲಿಲ್ವೇನೆಯ? ಇಪ್ಪತ್ತು ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೀವಿ. ಆ ಬಿ ಜೆ ಪಿಯವ್ರ ಥರ ಸುಳ್ಳು ಹೇಳಲ್ಲ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆದ್ಬಿಡ್ತೀವಿ, ಗೆದ್ದರ? ಹಾಂ
ಅಲ್ಲ, ಅಲಯನ್ಸ್ ಏನೋ ಪ್ರಾಬ್ಲಮ್ ಆಗುತ್ತೆ ನಿಮಗೆ?
ಹಾಂ ಅದರಿಂದ ನಮ್ಗೆ ಅನುಕೂಲ.
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸು. ಅಲ್ಲ, ಕಳೆದ ಬಾರಿ ನೀವು ಅವ್ರ ಜೊತೆ ಆಗಿದ್ರಿ.
ಯಾವ ರೀತಿ ಅನುಕೂಲ ಅಂತ?
ಅದು ಅನುಕೂಲ ಆಗಲಿಲ್ಲ. ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ, ನಮ್ಗೆ ಅನುಕೂಲ.
ಅದೇ ಯಾವ ರೀತಿ ನಿಮ್ಗೆ ಹಂಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಅದನ್ನೆಲ್ಲ ಈಗ ಹೇಳೋಕ್ಕಾದ್ದ ನಿಮಗೆ? ಅವೆಲ್ಲ ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡೋಕ್ಕಾಗಲ್ಲ ನಿಮಗೆ. ಕೆಲವೆಲ್ಲ ಕೆಲವು ಗುಟ್ಟುಗಳಾಗೇ ಇಡಬೇಕು.
ಅಂದ್ರೆ ಬಹಳ ಗುಟ್ಟಿದೆ ಅಂತ, ಬಹಳ.
ಹಾಂ,
ಪ್ರೆಸೆಂಟ್ ನಿಮಗೆ ಕಾನ್ಫಿಡೆಂಟ್ ಇದೆ ಸರ್, ಎಷ್ಟು ಕ್ಷೇತ್ರ ಗೆಲ್ಬೋದು ಅಂತೇಳಿ? ಇಪ್ಪತ್ತೆಂಟು.
ಇಪ್ಪತ್ತು ಗೆಲ್ತೀವಿ ಅಂತ ಹೇಳಲಿಲ್ವೇನೆಯ? ಇಪ್ಪತ್ತು ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ. ಆ ಬಿ ಜೆ ಪಿಯವ್ರ ಥರ ಸುಳ್ಳು ಹೇಳಲ್ಲ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ದಿಲೀಪ್ ಈಗ ನಮ್ಮ ಜೊತೆಗೆ ಅಲ್ಲಿಂದ ನೇರ ಸಂಪರ್ಕದಲ್ಲಿರೋ. ದಿಲೀಪ್, ಇಲ್ಲಿ ಮೈಸೂರಲ್ಲಿ ಆ ಹೇಳಿ ಕೇಳಿ ಕಾಂಗ್ರೆಸ್ ಗೆಲುವಿನ ನಗಾರಿ ಬಾರಿಸಲೇಬೇಕಾಗಿರುವಂತಹ ಒತ್ತಡಕ್ಕೆ ಸಿಎಂ ಸಿಲುಕಿದ್ದಾರೆ. ಹಾಗಾದ್ರೆ ಪದೇ ಪದೇ ಮೈಸೂರು ಭೇಟಿ, ಮೈಸೂರಿನ ಭಾಗದ ಗೆಲುವಿಗೆ ಮಾಡ್ತಾ ಇರುವಂತಹ ರಣತಂತ್ರ, ಸಾಲು ಸಾಲು ಮೀಟಿಂಗ್ಗಳು, ಇವತ್ತಲ್ಲೇ ವಾಸ್ತವ್ಯ ಹೂಡಿರೋದು, ಸೊ ಯಾವ ರೀತಿ ಅನ್ನಿಸ್ತಾ ಇದೆ ಮೈಸೂರು ಕಣ?
ಖಂಡಿತವಾಗಲೂ ಸುಕನ್ಯಾ, ಏನಂತಂದ್ರೆ ಮೈಸೂರು ಕ್ಷೇತ್ರವನ್ನ ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶತಾಯಗತಾಯವಾಗಿ ಸಿಎಂ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಹೇಳಿ ಕೇಳಿ ಮೈಸೂರು ಕ್ಷೇತ್ರ ಅವರಿಗೆ ತವರು ಕ್ಷೇತ್ರ ಆಗಿರುವ ಕಾರಣಕ್ಕೋಸ್ಕರ ಮೈಸೂರಿನಲ್ಲಿ ಗೆಲ್ಲೇಬೇಕು. ಕಳೆದ ಎರಡು ಚುನಾವಣೆಯಲ್ಲೂ ಕೂಡ ಏನು ಕಾಂಗ್ರೆಸ್ಗೆ ಹಿನ್ನಡೆಯಾಗಿತ್ತು. ಆದರೆ ಈ ಬಾರಿ ಯಾವುದೇ ಕಾರಣಕ್ಕೂ ಬಿಟ್ಕೊಡಬಾರ್ದು ಕ್ಷೇತ್ರವನ್ನ, ಕಾಂಗ್ರೆಸ್ ಈ ಬಾರಿ ಗೆದ್ದೇ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು. ಈ ಕಾರಣದಿಂದಾಗಿ ಮೈಸೂರು ಭಾಗದ ಮುಖಂಡರುಗಳ ಸಭೆಯನ್ನು ಕರೆದಿದ್ದಾರೆ, ಜೊತೆಗೆ ಶಾಸಕರ ಸಭೆಯನ್ನು ಕರೆದಿದ್ದಾರೆ. ಚುನಾವಣೆಯನ್ನು ಯಾವ ರೀತಿ ಮಾಡಬೇಕು, ಯಾವೆಲ್ಲ ರಣತಂತ್ರವನ್ನು ರೂಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡ್ತಾ ಇರುವಂಥದ್ದು. ಈ ಕಾರಣಕ್ಕೋಸ್ಕರ ಇವತ್ತು ಮೈಸೂರಿನಲ್ಲಿ ವಾಸ್ತವ್ಯವನ್ನು ಕೂಡ ಹೂಡ್ತಾ ಇರುವಂಥದ್ದು. ಈಗಾಗಲೇ ಕಾ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಮೈಸೂರು ಭಾಗದ ಮುಖಂಡರುಗಳು ಮತ್ತೆ ಶಾಸಕರುಗಳನ್ನ ಕರೆದು ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ. ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡುವಂಥ ಕೆಲಸಗಳು ಮತ್ತೆ ಯಾವೆಲ್ಲ ರೀತಿಯಾದಂಥ ಚುನಾವಣೆ ನಡೆಸಲಿಕ್ಕೆ ಏನೆಲ್ಲ ತಂತ್ರಗಳನ್ನು ರೂಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ತಂತ್ರಗಾರಿಕೆಯನ್ನು ಮಾಡ್ತಾ ಇರುವಂಥದ್ದು. ಈಗಾಗಲೇ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು, ಯದುವೀರ್ ಅವರ ವಿರುದ್ಧ ಯಾರೂ ಕೂಡ ಟೀಕೆಯನ್ನ ಮಾಡಬೇಡಿ ಎನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಂದೆ ಆ ಒಂದು ವಿಚಾರವನ್ನು ಯಾವ ರೀತಿಯಾಗಿ ಜನರಿಗೆ ತಲುಪಿಸಬೇಕು ಮತ್ತೆ ಪಂಚ ಗ್ಯಾರಂಟಿಗಳೇನಿದೆ ಈ ಒಂದು ಪಂಚ ಗ್ಯಾರಂಟಿಗಳ ಮೂಲಕ ಚುನಾವಣೆಗೆ ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದನ್ನ ಪ್ರತಿಯೊಬ್ಬರ ಮನೆಗಳಿಗೂ ತಲುಪಿಸಬೇಕು. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ವೈಫಲ್ಯಗಳನ್ನು ಕೂಡ ತಲುಪಿಸಬೇಕು ತಂತ್ರ ಈ ಒಂದು ಗೆಲುವಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ರೀತಿಯಲ್ಲಿ ಸಭೆಯನ್ನ ಮಾಡಿ ರಣತಂತ್ರವನ್ನು ರೂಪಿಸ್ತಾ ಇರುವಂಥದ್ದು.
ಓಕೆ
ಸುಕನ್ಯಾ.
ಓಕೆ ಧನ್ಯವಾದ ದಿಲೀಪ್.